ನಮಸ್ಕಾರ ವೀಕ್ಷಕರೇ, ಇಂದು ರಾಜ್ಯ ಸರ್ಕಾರದ ವತಿಯಿಂದ ಕಾರ್ಮಿಕರಿಗಾಗಿ ನೀಡಲಾಗುತ್ತಿರುವ ಹಲವು ಸಾಮಾಜಿಕ ಮತ್ತು ಆರ್ಥಿಕ ಸೌಲಭ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಟ್ಟಡ ಕಾರ್ಮಿಕರು ಮತ್ತು ಇತರೆ ಅಸಂಘಟಿತ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ಈ ಯೋಜನೆಗಳಿಂದ ನೇರ ಪ್ರಯೋಜನ ಪಡೆಯಬಹುದು. ಹೀಗಾದರೆ ಯಾವ ಯಾವ ಸೌಲಭ್ಯಗಳು ಲಭ್ಯವಿವೆ ಎಂಬುದನ್ನು ಕ್ರಮವಾಗಿ ನೋಡೋಣ. 1. ಬಸ್ ಪಾಸ್ ಸೌಲಭ್ಯ. ಬೆಂಗಳೂರು ಪ್ರದೇಶದಲ್ಲಿ ಬಿಎಂಟಿಸಿ ಮತ್ತು ರಾಜ್ಯದಾದ್ಯಂತ ಕೆಎಸ್ಆರ್ಟಿಸಿ ಮೂಲಕ ಕಾರ್ಮಿಕರ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಬಸ್ ಪಾಸ್ ಸೌಲಭ್ಯ ಪಡೆಯಬಹುದು. 2. ತಾಯಿ ಮಗು ಸಹಾಯ ಹಸ್ತ. ಮಹಿಳಾ ಕಾರ್ಮಿಕರ ಮಗುವಿನ ಪೌಷ್ಟಿಕತೆ ಮತ್ತು ಶಿಕ್ಷಣಕ್ಕಾಗಿ ಪ್ರತಿ ವರ್ಷ 6,000 ರೂಪಾಯಿ ಸಹಾಯಧನ 3 ವರ್ಷಗಳವರೆಗೆ ನೀಡಲಾಗುತ್ತದೆ. 3. ಪಿಂಚಣಿ ಸೌಲಭ್ಯ. 3 ವರ್ಷಗಳ ಸದಸ್ಯತ್ವದ ನಂತರ 60 ವರ್ಷ ಪೂರೈಸಿದ ಫಲಾನುಭವಿಗಳಿಗೆ ತಿಂಗಳಿಗೆ 1,000 ರೂಪಾಯಿ ಪಿಂಚಣಿ ನೀಡಲಾಗುತ್ತದೆ. 4. ದುರ್ಬಲತೆ ಪಿಂಚಣಿ. ಅಪಘಾತ ಅಥವಾ ಅಂಗವೈಕಲ್ಯದಿಂದ ಕೆಲಸ ಮಾಡಲು ಅಸಮರ್ಥರಾದವರಿಗೆ ತಿಂಗಳಿಗೆ 1,000 ರೂಪಾಯಿ ಪಿಂಚಣಿ ಮತ್ತು 2 ಲಕ್ಷ ರೂಪಾಯಿವರೆಗೆ ಅನುಗ್ರಹಧನ ಸಿಗುತ್ತದೆ. 5. ಹೆರಿಗೆ ಸೌಲಭ್ಯ, ಅಂದರೆ ತಾಯಿ ಲಕ್ಷ್ಮಿ ಬಾಂಡ್. ಹೆಣ್ಣು ಮಗುವಿಗೆ 30,000 ರೂಪಾಯಿ ಮತ್ತು ಗಂಡು ಮಗುವಿಗೆ 20,000 ರೂಪಾಯಿ ಸಹಾಯಧನ ನೀಡಲಾಗುತ್ತದೆ. ಇದು ಮೊದಲ ಎರಡು ಮಕ್ಕಳಿಗೆ ಮಾತ್ರ ಅನ್ವಯಿಸುತ್ತದೆ. 6. ಅಂತ್ಯಕ್ರಿಯಾ ವೆಚ್ಚ. ಮೃತ ಕಾರ್ಮಿಕರ ಕುಟುಂಬಕ್ಕೆ 4,000 ರೂಪಾಯಿ ಅಂತ್ಯಕ್ರಿಯಾ ವೆಚ್ಚ ಮತ್ತು 50,000 ರೂಪಾಯಿ ಅನುಗ್ರಹ ಧನ ನೀಡಲಾಗುತ್ತದೆ. 7. ತರಬೇತಿ ಮತ್ತು ಟೂಲ್ ಕಿಟ್ ಸೌಲಭ್ಯ. ಕಾರ್ಮಿಕರ ಕೌಶಲ್ಯ ಅಭಿವೃದ್ಧಿಗಾಗಿ 20,000 ರೂಪಾಯಿವರೆಗೆ ಸಹಾಯಧನ ದೊರೆಯುತ್ತದೆ. 8. ವಸತಿ ಸೌಲಭ್ಯ, ಅಂದರೆ ಕಾರ್ಮಿಕ ಗೃಹಭಾಗ್ಯ. ಮನೆಯ ನಿರ್ಮಾಣ ಅಥವಾ ಖರೀದಿಗೆ 2 ಲಕ್ಷ ರೂಪಾಯಿವರೆಗೆ ಮುಂಗಡ ಸಹಾಯ ದೊರೆಯುತ್ತದೆ. 9. ಶಿಕ್ಷಣ ಸಹಾಯಧನ, ಅಂದರೆ ಕಲಿಕೆ ಭಾಗ್ಯ. ಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕಾಗಿ 2,000ದಿಂದ 30,000 ರೂಪಾಯಿವರೆಗೆ ಹಂತವಾರು ಸಹಾಯಧನ ನೀಡಲಾಗುತ್ತದೆ. ಇದರಲ್ಲಿ ಪದವಿ, ಸ್ನಾತಕೋತ್ತರ, ವೈದ್ಯಕೀಯ ಮತ್ತು ಇಂಜಿನಿಯರಿಂಗ್ ಕೋರ್ಸುಗಳಿಗೂ ಅನ್ವಯಿಸುತ್ತದೆ. 10. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಹುಮಾನ, ಅಂದರೆ 75 ಶೇಕಡಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ 5,000ದಿಂದ 15,000 ರೂಪಾಯಿವರೆಗೆ ಪ್ರಶಸ್ತಿ ಧನ ನೀಡಲಾಗುತ್ತದೆ. 11. ವೈದ್ಯಕೀಯ ಸಹಾಯಧನ, ಅಂದರೆ ಕಾರ್ಮಿಕ ಆರೋಗ್ಯ ಭಾಗ್ಯ. ಆರೋಗ್ಯ ಚಿಕಿತ್ಸೆಗಾಗಿ 3,100ರಿಂದ 10,000 ರೂಪಾಯಿವರೆಗೆ ನೆರವು ನೀಡಲಾಗುತ್ತದೆ. 12. ಅಪಘಾತ ಪರಿಹಾರ, ಅಂದರೆ ಮರಣದ ಸಂದರ್ಭದಲ್ಲಿ 5 ಲಕ್ಷ ರೂಪಾಯಿ, ಸಂಪೂರ್ಣ ದುರ್ಬಲತೆಗೆ 2 ಲಕ್ಷ ರೂಪಾಯಿ ಮತ್ತು ಭಾಗಶಃ ದುರ್ಬಲತೆಗೆ 1 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುತ್ತದೆ.
13. ಪ್ರಮುಖ ವೈದ್ಯಕೀಯ ವೆಚ್ಚ, ಅಂದರೆ ಕಾರ್ಮಿಕ ಚಿಕಿತ್ಸಾ ಭಾಗ್ಯ. ಹೃದ್ರೋಗ, ಕ್ಯಾನ್ಸರ್, ಕಿಡ್ನಿ ಅಥವಾ ಶಸ್ತ್ರಚಿಕಿತ್ಸೆಯಂತಹ ಪ್ರಮುಖ ಚಿಕಿತ್ಸೆಗೆ 2 ಲಕ್ಷ ರೂಪಾಯಿವರೆಗೆ ನೆರವು ಸಿಗುತ್ತದೆ. 14. ಮದುವೆ ಸಹಾಯಧನ, ಅಂದರೆ ಗೃಹಲಕ್ಷ್ಮಿ ಬಾಂಡ್. ಕಾರ್ಮಿಕರು ಮತ್ತು ಅವರ ಇಬ್ಬರು ಮಕ್ಕಳ ಮದುವೆಗೆ ತಲಾ 50,000 ರೂಪಾಯಿ ಸಹಾಯಧನ ನೀಡಲಾಗುತ್ತದೆ. 15. ಎಲ್ಪಿಜಿ ಸಂಪರ್ಕ, ಅಂದರೆ ಕಾರ್ಮಿಕ ಅನಿಲ ಭಾಗ್ಯ. ಅನಿಲ ಸಂಪರ್ಕ ಮತ್ತು ಎರಡು ಬರ್ನರ್ ಸ್ಟೌವ್ ಉಚಿತವಾಗಿ ನೀಡಲಾಗುತ್ತದೆ. ಈ ಎಲ್ಲ ಸೌಲಭ್ಯಗಳನ್ನು ಪಡೆಯಲು ಕಾರ್ಮಿಕರು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಕಡ್ಡಾಯವಾಗಿ ನೋಂದಾಯಿತರಾಗಿರಬೇಕು. ಆದ್ದರಿಂದ ಈ ಮಾಹಿತಿಯನ್ನು ಇತರೆ ಕಾರ್ಮಿಕರಿಗೂ ಹಂಚಿಕೊಳ್ಳಿ ಮತ್ತು ಇನ್ನಷ್ಟು ಉಪಯುಕ್ತ ಸರ್ಕಾರಿ ಯೋಜನೆಗಳಿಗಾಗಿ ನಮ್ಮ News4Karnataka ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.